ನಾವು ಅದನ್ನು ತಂದುಕೊಳ್ಬೇಕು. ಆನಂದ ಎದುರಾಗದ, ಒಬ್ಬೊಬ್ಬರಿಗೆ ಒಂದೊಂದರಾಗ ಆನಂದದ, ಒಬ್ಬೊಬ್ಬರಿಗೆ ಒಂದೊಂದರಾಗ ಖುಷಿ ಅದ. ಒಬ್ಬರಿಗೆ ಅದನ್ನು ತಗೊಂಡಾಗೆ ಆನಂದ ಆಗ್ತಿರ್ತದ. ಗೊತ್ತಾಯ್ತಲ್ಲ? ಹೆಂಗರೆ ಮಾಡಿ ಯಾರ ತುಡುಗಲೇರೆ ಹೋಗಿ ಕಣ್ಣು ಮುಚ್ಚಿ ತಗೊಂಡಾಗೇ ಆನಂದ ಆಗ್ತಿರ್ತದ. ಅದರಿಂದ ಆನಂದ ಇಲ್ಲ. ಆ ಸಮಯ ಮಾತ್ರ ಅದು ಗುಂಗು ಹಿಡಿಸ್ತದ. ಅದರಿಂದ ಹಣ ಹೋಗ್ತದ, ಸಮಯ ಹೋಗ್ತದ, ಶಕ್ತಿ ಹೋಗ್ತದ, ಆರೋಗ್ಯ ಕೆಡ್ತದ. ಅದ್ರ ಮ್ಯಾಲ ಸಹಿತ ಬರ್ದಿರ್ತಾರ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ಬರ್ದಿರ್ತಾರ ಸ್ಪಷ್ಟವಾಗಿ. ಅದನ್ನು ಓದ್ಕೋತೆ ಹೆಂಗ ಆತದ ನೋಡ್ಬೇಕಂತ ಹೇಳಿ ಹಿಡಿತಿರ್ತಾರ. ಇದೊಂದು ಆನಂದ ಬೇರೆ. ಆನಂದ ಮಾಡ್ತೇವತ್ತ, ಆನಂದ ಅಂದ್ರ ಇದು ತಗೊಂಡ್ರ ಆನಂದ ಆಗ್ತದೆ. ಒಬ್ಬೊಬ್ಬರಿಗೆ ಇನ್ನೊಬ್ಬರಿಗೆ ಚಾಳ ಹೇಳಿ ಜಗಳ ಹಚ್ಚಿರೇ ಆನಂದ ಆಗ್ತಿರ್ತದ. ಒಬ್ಬೊಬ್ರಿಗೆ ಒಂದೊಂದ್ ತರ ಆನಂದ. ಆನಂದ ಅನ್ನೋದು ನಿಜವಾಗಲೂ ಹೊರಗಿಲ್ಲ, ಒಳಗದ. ಅಂತರಂಗದ ಕಣ್ಣು ತೆರೆಯುವುದರಿಂದ ಇದರಿಂದ ಒಳ್ಳೇದಾಗುವುದಿಲ್ಲ. ಆಸೆ ದುಃಖಕ್ಕೆ ಮೂಲ. ನನಗೆ ಅದು ಬೇಕು, ಇದು ಬೇಕು, ಅವ್ರು ಬೇಕು, ಇವ್ರು ಬೇಕು ಅನ್ನತಕ್ಕಂಥ ಆಸೆ ಏನದಲ್ಲ, ಇದೇ ದುಃಖಕ್ಕೆ ಮೂಲ. ಇದ್ದುದ್ರಲ್ಲೇ ಖುಷಿಯಾಗಿರ್ಬೇಕು. ಭಗವಂತನ ಬೈತಿದ್ದ ಒಬ್ಬವ ಬ್ಯಾಸಿಗೆ ಬಿಸಿಲಾಗ ಬರಗಾಲೇ ನಡ್ಕೋತ ಹೊಂಟಿದ್ದ. ಪರಮಾತ್ಮ ದೇವರ ಅದಾನೋ ಏನಿಲ್ಲೋ, ನನಗೊಂದು ಜೋಡ್ ಚಪ್ಪಲ್ ತೋಳಕ್ಕೆ ಸಹಿತ ಶಕ್ತಿ ಕೊಟ್ಟಿಲ್ಲ, ಪರಮಾತ್ಮನೇ ಇಲ್ಲತ್ತು ಬೈತಿದ್ದತ್ತು ಪರಮಾತ್ಮ. ಅವಾಗ ಮುಂದೆ ನಡ್ಕೋತ ಸುಡ್ಕೋತ ಹೊಂಟಿದ್ದ. ಒಬ್ಬ ಕುಂಟ ಬಂದತ್ತ, ಒಂದು ಕಾಲೇಜಿದ್ರೆ ಹೊಡುಗಿ ಹಿಡ್ಕೊಂತ ಹೊಂಟಿದ್ದತ್ತ ಅವ. ಅವಾಗ ತಪ್ಪಾಯ್ತಂದತ್ತವ, ನನಗೆ ಎರಡು ಕಾಲರೇ ಕೊಟ್ಟಿದ್ದೆ ಭಗವಂತ ನಡ್ಲಕ್ಕ, ಅವನಿಗೊಂದು ಕಾಲ್ ಸಹಿತ ಕೊಟ್ಟಿಲ್ಲ. ನಾವು ಇನ್ನೊಬ್ಬರ ನಮಕ್ಕಿಂತ ಕೆಳಗಿದ್ದವ್ರು ನೋಡಿ ಸಂಸಾರ ಮಾಡ್ಬೇಕು. ನಮಕ್ಕಿಂತ ಮ್ಯಾಲಿದ್ದವ್ರು ನೋಡ್ದೇವಪ್ಪ ಅಂದ್ರೆ ತುಕಾರಾಮ್ ಮಹಾರಾಜರ ಕಡೆ ನೋಡ್ಬೇಕು, ಯಲ್ಲಾಲಿಂಗ ಮಹಾರಾಜರ ಕಡೆ ನೋಡ್ಬೇಕು, ಭಕ್ತ ಕುಂಬಾರರ ಕಡೆ ನೋಡ್ಬೇಕು. ಅಂದಾಗ ನಾವು ಖುಷಿಯಾಗಿರ್ತೇವೆ. ಅದನ್ನ ಬಿಟ್ಟು ಟಾಟಾ ಬಿರ್ಲಾನ ಕಡೆ ನೋಡ್ದೇವು ಅಂದ್ರ ತ್ರಾಸ ಆಗ್ತೈತಿ. ವಿರಾಟ್ ಕೊಹ್ಲಿ ಕಡೆ ನೋಡಿದ್ರೆ ತ್ರಾಸ ಆಗ್ತ. ಅವ ನೀರು ಕುಡಿದೆ ನಾಲ್ಕು ಸಾವಿರ ರೂಪಾಯಿಗೆ ಒಂದ್ ಲೀಟರ್ ಐತತ್ರಿ. ಒಂದ್ ಲೀಟರ್ ನೀರು ಕುಡಿತಲ್ಲ ಬಾಟ್ಲಿ, ಅದಕ್ಕೆ ನಾಲ್ಕು ಸಾವಿರ ರೂಪಾಯಿ ಆಯ್ತು. ಒಂದು ದಿನಕ್ಕೆ ಮೂರ್ ಲೀಟರ್ ಹಿಡಿದ್ರೆ ಎಷ್ಟಾಯ್ತು ಬಸವಣ್ಣ? ಒಂದು ದಿನಕ್ಕೆ
ನೀವು ಎಷ್ಟ್ ಹಿಡಿತೀರ ಅಟ್ ಆತಾವ್ರಿ.
ಮೂರ್ ಲೀಟರ್, ಓ ನಾಲ್ಕು ಸಾವಿರ ರೂಪಾಯಿಗೆ ಒಂದ್ ಲೀಟ್ರ, ಮೂರ್ ಲೀಟರ್ ಅಂದ್ರೆ ಎಷ್ಟಾಯ್ತು? ಹನ್ನೆರಡು ಸಾವಿರ ರೂಪಾಯಿ ಆಯ್ತು. ಒಂದು ದಿವ್ಸಕ್ಕ ಹನ್ನೆರಡು ಸಾವಿರ ರೂಪಾಯಿದ ನೀರು ಕುಡಿತಾನಂತ. ನಾವು ಹನ್ನೆರಡು ಸಾವಿರದಾಗ ಒಂದು ತಿಂಗಳ ಪುರಾಣ ಹೇಳ್ತೇವೆ.
ಹನ್ನೆರಡು ಸಾವಿರ ರೂಪಾಯಿ ಒಂದ್ ದಿನಕ್ಕೆ, ತಿಂಗಳಿಗೆ ಎಟ್ಟಾಯ್ತು? ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಬರೀ ನೀರು ಕುಡಿತಾನ. ಹಂಗ ನಮ್ಮ ತೆಳಗಿನವ್ರನ್ನ ನೋಡಿ ನಾವು ಖುಷಿ ಇರಬೇಕು. ನಮಗಿಂತ ಎಷ್ಟೋ ಜನಕ್ಕೆ ಉಳ್ಳಕ್ಕೆ ಗತಿ ಇಲ್ಲ. ನಮಗ ಭಗವಂತ ಎಲ್ಲ ಆನಂದ ಕೊಟ್ಟಾನ, ಆದ್ರೂ ಖುಷಿಯಾಗಿಲ್ಲ. ಇನ್ನೊಬ್ಬರದು ನೋಡಿ ನಮಗ ಖುಷಿ ಆಗಂಗಿಲ್ಲ, ಹೊಟ್ಟೆ ಕಿಚ್ಚಾಗ್ತದೆ. ಮತ್ತೊಬ್ಬರ ಮನಿ ಗಾಡಿ ಮ್ಯಾಲ ಅವ್ರೊಂದು ಗಿಡ ಹಚ್ಚಿರ್ತಾರ, ಚಂದ ಗುಲಾಬಿ ಹೂವ ಚಂದ ಆಗಿರ್ತದ. ಎಷ್ಟು ಚಂದ ಆಗೈತಿ ಅಂತ ಹೇಳಿ ಖುಷಿ ಪಡಂಗಿಲ್ಲ, ಯಾವಾಗ ಹೋಗಿ ಅದನ್ನ ಹರ್ಕೊಳ್ಳಿ ಅನ್ನತಕ್ಕಂಥ ಭಾವ ಇರ್ತದ. ಆ ಭಾವದಿಂದ ಖುಷಿ ಇಲ್ಲ. ಅದಕ್ಕೆ ಬುದ್ಧ ಹೇಳ್ತಾರ, ಆಸೆಯೇ ದುಃಖಕ್ಕೆ ಮೂಲ. ಈ ವಿಚಾರವನ್ನು ಸಿದ್ಧಲಿಂಗ ಮಹಾರಾಜರು ತಮ್ಮ ಶಿಷ್ಯಂದ್ರಿಗೆ ತಿಳಿಸಿ ಹೇಳ್ತಿರ್ತಾರೆ. ಅತೃಪ್ತಿ ಅಶಾಂತಿಯ ತವರು. ಅತೃಪ್ತಿ ಅನ್ನೋದು ಏನದಲ್ಲ, ಅಶಾಂತಿಯ ತವರು. ನಾವು ಬರೇ ಹೋಲಿಕೆ ಮಾಡ್ಲಕ್ ಹೋಗ್ತೇವಿ, ಹೋಲಿಕೆ ಎಂದೂ ಮಾಡಬಾರ್ದು. ನೀ ಅವರಂಗಾಗು, ಅಕ್ಕಿ ಮಗ ಫಸ್ಟ್ ಬಂದ ನೀನು ಬಾ. ಹುಡುಗರಿಗೆ ಹೇಳ್ತೀವಿ ನಾವು, ಆ ಇಷ್ಟು ಮಾರ್ಕ್ಸ್ ತಗೊಳ್ಳೇಬೇಕು. ಅವ್ರಿಗೆ ಎದ್ರಾಗೋ ಇಂಟ್ರೆಸ್ಟ್ ಇರ್ತದ ಆ ಮಕ್ಕಳಿಗೆ, ಅದನ್ನ ನಾವು ತಿಳ್ಕೊಳಕ್ ಪ್ರಯತ್ನ ಮಾಡಲ್ಲ. ಎಲ್ಲಾರು ಇಂಜಿನಿಯರ್ ಡಾಕ್ಟ್ರೇ, ಎಲ್ಲಾರು ಡಾಕ್ಟರ್ ಆದ್ರ ಪೇಷಂಟ್ ಆಗೋರು ಯಾರು? ತಾಯಂದ್ರೆ ಒಂದು ನಿಜ ಹೇಳ್ತೀನಿ ನಿಮಗ, ರೇಷಿಯೋ ಅಂತ ಹೇಳಿ ಇರ್ತದ. ರೇಷಿಯೋ ರೇಷಿಯೋ ಅಂದ್ರ ಶಾಲೆ ಒಳಗ ಮೂವತ್ ಹುಡುಗರಿಗೆ ಒಬ್ಬ ಮಾಸ್ಟರ್ ಇರ್ಬೇಕಂತ ನಿಯಮ ಅದ. ಮೂವತ್ ಹುಡುಗರಿಗೆ ಒಬ್ಬ ಮಾಸ್ಟರ್ ಇರ್ಬೇಕು. ಡಾಕ್ಟರ್ ನೀ ರೇಷಿಯೋ ಎಷ್ಟೈತಪ್ಪ ಅಂದ್ರ ಒಂದ್ ಸಾವಿರ ಜನಕ್ಕೆ ಒಬ್ಬರು ಡಾಕ್ಟರ್ ನೋಡ್ತಾರ. ಒಂದ್ ಸಾವಿರ ಜನಕ್ಕೆ ಹೆಂಗ್ ನೋಡ್ತಾರೆ ಅಂತ ಅನ್ಬೋದು ನೀವು. ಒಂದ್ ಸಾವಿರ ಜನಕ್ಕೂ ಆರಾಮ್ ತಪ್ಪಂಗಿಲ್ಲ. ಒಮ್ಮೆ ಒಂದ್ ಸಾವಿರ ಜನರೊಳಗ ಇಪ್ಪತ್ ಮಂದಿಗೆ ಆರಾಮ್ ತಪ್ಪೈತಿ. ಆ ಇಪ್ಪತ್ ಮಂದಿಗೆ ಒಬ್ಬ ಡಾಕ್ಟರ್ ನೋಡ್ತಾನ. ಇದು ಡಾಕ್ಟರ್ ರೇಷಿಯೋ. ಒಂದ್ ವರ್ಷಕ್ಕ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಜನ M B B S pass ಆಗ್ತಾರೆ. ಈಗ ಸದ್ ನಮ್ಮ ದೇಶದೊಳಗ ನಮ್ಮ ದೇಶದೊಳಗ ಏಳ್ನೂರ ಇಪ್ಪತ್ ಮಂದಿಗೆ ಒಬ್ಬ ಡಾಕ್ಟರ್ ಅದಾರ. ವರ್ಷ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಜನ ಡಾಕ್ಟರ್ ಪಾಸ್ ಆಗ್ತಾರ. ಮುಂದೊಂದು ದಿನ ಡಾಕ್ಟರ್ ಕೂಡ ನಮ ಹೊಡೆಯುವಂತ ಪರಿಸ್ಥಿತಿ ಬರ್ತದ. ಅದಕ್ಕೆ ಎಲ್ಲಾರು ಇಂಜಿನಿಯರ್ ಡಾಕ್ಟರ್ ಅಂತ ಹೇಳಿ ಬಯಸಬೇಡ್ರಿ. ನೇಗಿಲ ಯೋಗಿ ರೈತ ಅನ್ನ ಹಾಕ್ತಾನ ಅಂತ ರೈತಗ ಕನ್ಯಾ ಕೊಡ್ಲಕ್ ಯಾರು ಮುಂದೆ ಬರೋಲ್ರಿ. ಬರೇ ನೌಕರಿ ನೌಕರಿ ನೌಕರಿ. ರೈತ ದೇಶದ ಬೆನ್ನೆಲುಬು. ಇಂಥ ಎಲ್ಲ ಮಹತ್ವದ ವಿಚಾರಗಳನ್ನ ಯಾರು ಎದ್ರೊಳಗೆ ಇಂಟ್ರೆಸ್ಟ್ ಅದ ಅದನ್ನ ನೋಡ್ಬೇಕು. ಮೀನಿಗೆ ಈಜ್ಲಕ್ಕ ಕಲಿಸ್ಬೇಕು, ಕಾಗಿ ಕೋಗಿಲೆಗೆ ಹಾರ್ಲಕ್ ಕಲಿಸ್ಬೇಕು.
ಚಿರತೆಗೆ ಓಡ್ಲಕ್ ಕಲಿಸ್ಬೇಕು. ಚಿರತೆಗೆ ತಂದು ನೀರಾಗ ಈಶಾಡ್ ಅನ್ನೋದು, ಮೀನಿಗೆ ಮ್ಯಾಲ ಹಾರ್ ಅನ್ನೋದು ಅಂದ್ರ ಆಗೋದಿಲ್ಲ ಕೆಲಸ. ಹಂಗ ಮಕ್ಕಳಲ್ಲಿ ಒಂದೊಂದು ವಿಶೇಷ ಸಾಮರ್ಥ್ಯ ಇರ್ತದ. ಯಾರು ಸಂಗೀತದೊಳಗೆ ಶಾಣೆ ಇರ್ತಾರ ಸಂಗೀತ ಕಲಿಸ್ರಿ, ಚಿತ್ರಕಲೆ ಒಳಗ್ ಶಾಣೆ ಇದ್ರೆ ಚಿತ್ರಕಲೆ ಕಲಿಸ್ರಿ, ಬಾಕ್ಸಿಂಗ್ ಒಳಗ್ ಶಾಣೆ ಇದ್ರೆ ಕ್ರೀಡಾಪಟು ಮಾಡ್ರಿ, ರನ್ನಿಂಗ್ ಒಳಗ್ ಶಾಣೆ ಇದ್ರೆ ರನ್ನಿಂಗ್ ಕಲಿಸ್ರಿ, ಓದೋದ್ರೊಳಗ್ ಶಾಣೆ ಇದ್ರೆ ನೌಕರಿ ಮಾಡೇ ಮಾಡ್ತಾನ. ಹಂಗ ಎಲ್ಲರನ್ನೂ ಕೂಡ ಒಂದೇ ವೇನಲ್ಲಿ ನೋಡುವಂತ ಕೆಲಸ ಆಗ್ಬಾರ್ದು. ನಿನ್ನೆ ಮೊನ್ನೆ ದಿವಸ ನಾನೊಂದು ಇಲ್ಲಿ ಸೂಚನೆ ಕೊಟ್ಟೀನಿ, ಕಮಿಟಿಯವರು ಅದನ್ನು ಒಪ್ಕೋಬೇಕು. ಪ್ರತಿ ಹುಣ್ಣಿಮೆ ದಿನ ಇಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗಲೇಬೇಕು, ಮಕ್ಕಳಿಗಾಗಿ ಸ್ಪರ್ಧೆ ಏರ್ಪಡಲೇಬೇಕು. ಅಂದಾಗ ಮಾತ್ರ ಈ ಸಂಸ್ಕಾರ, ಇದು ಗಾಳಿ, ಇದು ಹಂಗೆ ಮುಂದುವರ್ಕೋತ ಹೋಗ್ತದೆ. ಪ್ರತಿ ಹುಣ್ಣಿಮೆಗೆ ಒಂದೊಂದು ಸ್ಪರ್ಧೆ ಮಕ್ಕಳಿಗೆ, ರಸಪ್ರಶ್ನೆ ಸ್ಪರ್ಧೆ, ಗಾಯನ ಸ್ಪರ್ಧೆ, ಫಸ್ಟ್ ಬಂದವರಿಗೆ ಎಷ್ಟು ಬಹುಮಾನ, ದ್ವಿತೀಯ ಸ್ಥಾನ ಬಂದವರಿಗೆ ಎಷ್ಟು ಬಹುಮಾನ ಕೊಡ್ತೇವಪ್ಪ, ಕೊಟ್ಲಾಕತ್ತೇವಪ್ಪ ಅಂದ್ರ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೀತದ. ತಾವೆಲ್ಲರೂ ಕೂಡ ಹುಣ್ಣಿಮೆ ಎಂದು, ಪ್ರತಿ ಹುಣ್ಣಿಮೆ ಎಂದು ಈ ಜಾಗದೊಳಗ ಕಾರ್ಯಕ್ರಮ ಮಾಡಲೇಬೇಕು. ಅದಕ್ಕೆ ಬೆಳದಿಂಗಳ ಬೆಳಕಿನಡಿಗೆ ಅಂತ ಹೇಳಿ ಹೆಸರಿಡಲೇಬೇಕು. ಅಂದಾಗ ಮಾತ್ರ ಈ ಆಧ್ಯಾತ್ಮದ ಗಾಳಿ ಹಿಂಗೆ ಮುಂದುವರ್ಕೋತ ಹೋಗ್ತದೆ. ಅಲ್ಲಿ ಇದೇ ಚರ್ಚೆ ನಡೀತಿತ್ತು ಗುರು ಶಿಷ್ಯರ ಮುಂದ. ಆಸೆ ದುಃಖಕ್ಕೆ ಮೂಲ, ಮನಸ್ಸಿನ ನೋವಿಗೆ ಏನು ಕಾರಣ? ಮನಸ್ಸು ಯಾವಾಗಲೂ ಹರಿತಿರ್ತದ, ಅದು ಬೇಕು ಇದು ಬೇಕು ಅಂತೇಳಿ ಬಯಸ್ತಿರ್ತದ, ಅದಕ್ಕೆ ದುಃಖ ಆಗ್ತದ ಈ ಶರೀರಕ್ಕ ಅನ್ನತಕ್ಕಂಥ ಚರ್ಚೆ ನಡೆದಿರುವಂತಹ ಸಮಯದಲ್ಲಿ ಮೂಲಕ್ಕೆ ಹೋದರೆ, ಯಾವುದೇ ಒಂದು ವಸ್ತುವಿನ ಮೂಲಕ್ಕೆ ಹೋದರೆ ಅಲ್ಲಿ ಭಗವಂತನೇ ಕೊನೆಗೆ ಬರ್ತಾನೆ. ಒಂದು ವಸ್ತು ತಂದು, ಇದೊಂದು ವಸ್ತು ತಂದೀನಿ, ಇದು ನಂದು, ಇದು ನಂದು ಅಂತ ಹೇಳಿ ನಾ ಬಯಸ್ತೀನಿ. ಇದನ್ನು ತರಬೇಕಾದ್ರೆ ನಾನು ಏನ್ ಕೊಟ್ಟೆ? ಹಣ ಕೊಟ್ಟೆ. ಹಣ ಎದರಲ್ಲೇ ಮಾಡಿದ್ರು? ಕಾಗದ್ಲೆ ಮಾಡಿದ್ರು. ಕಾಗದ ಎಲ್ಲಿಂದ ಬತ್ತು? ಬಿದಿರಿನಿಂದ ಬತ್ತು. ಬಿದಿರು ಯಾರು ಮಾಡ್ರು? ಭಗವಂತ ಮಾಡ್ದ. ಯಾವುದೇ ಮಾತಿಗೆ ನೀವು ಮೂಲ ಹುಡುಕಾಡ್ಕೊತ ಹೋದೆವಪ್ಪ ಅಂದ್ರೆ ಕೊನೆಗೆ ಬರೋರು ಆ ಮಹಾತ್ಮರು, ಸತ್ಪುರುಷರು. ಇಂಥ ಚರ್ಚೆಗಳು ಆ ಲಚ್ಚಾಣದ ಕಮರಿ ಮಠದೊಳಗ ನಡೀತಿರ್ತಾವ. ಮಾರ್ಮಿಕ ನುಡಿಗಳ ನಾಡಿ ನಗುತ್ತಾ ಸಿದ್ಧಲಿಂಗ ಮಹಾರಾಜರು ಎಲ್ಲಾ ಶಿಷ್ಯಂದ್ರು ಕೂತಾರ, ಬಾ ಬಾ ಅಂತ ಹೇಳಂದ್ರು. ಎಲ್ಲಾರು ಗಾಬರಿಯಾಗಿ ನೋಡ್ತಾರೆ, ಯಾರಿಗತ್ತಾರ ಬಾ ಬಾ ಅಂತ ಹೇಳಿ. ಯಾರನ್ನು ಕರೆದು ಕುಂಡ್ರು ಅಂತ ಹೇಳಿದ್ರು. ಎಲ್ಲಾರು ನೋಡ್ತಾರೆ, ಯಾರು ಇಲ್ಲ ಅಲ್ಲಿ. ಕಾಣಿಸ್ತು ಲಚ್ಚಾಣ ಸಿದ್ಧಲಿಂಗರಿಗೆ ಅವರ ಶಿಷ್ಯ ಎಲ್ಲಾ ಲಿಂಗ ಪ್ರಭುಗಳು ಬರ್ಲಕತ್ತಾರನ್ನು ಕಾಣಿಸ್ತು.
ಆ ಸಭೆಯಲ್ಲಿ ಹೇಳಿದ್ರು, ಬಾಬಾ ಅನ್ನೋ ಎಲ್ಲಾರು ಗಾಬರಿಯಾಗಿ ನೋಡಿದ್ರು, ಯಾರೂ ಇಲ್ಲ. ಲಚ್ಚಾಣ ಸಿದ್ಧಲಿಂಗ ಚಕ್ಷು ತೆರೆದು ಅವರ ಅಂತರ್ದೃಷ್ಟಿಯಿಂದ ನೋಡಿಬಿಟ್ಟಿದ್ರು. ಅಂತ ಯೋಗ ಸಾಧನೆ ಸಿದ್ಧಿ ಪುರುಷರಾಗಿದ್ರು ಅವರು. ಕಾಣಿಸ್ತು ಎಲ್ಲಾರು ಹಿಂಗ ಬರ್ತಾ ಇದ್ದಾನ ಅಂತ ಹೇಳಿ. ಶಿಷ್ಯರು ನೋಡ್ತಾರೆ, ಆಶ್ಚರ್ಯ, ಗುರುಗಳೇ ಯಾರೂ ಇಲ್ಲ, ಯಾರಿಗೆ ಬಾಬಾ ಅಲ್ಲಕತ್ತೀರಿ ಅಂತ ಹೇಳಿ ಕೇಳ್ತಾರ. ಇದ್ದಾನೆ, ಒಬ್ಬನಿದ್ದಾನೆ, ಇದೀಗ ಅವನೇ ಇಲ್ಲಿ ಬರಲಿದ್ದಾನೆ ಎಂದು ವಿಷಯ ಮುಂದುವರಿಸಿದ್ರು. ಅದಾನಪ್ಪ ಒಬ್ಬದಾನ ಈ ಸದ್ದು ಬರ್ತಾನ ನೋಡ್ರಿ ಅಂತ ಹೇಳಿ ಮತ್ತೆ ವಿಷಯವನ್ನ ಮುಂದುವರಿಸಿದ್ರು. ಸ್ವಲ್ಪ ಸಮಯದ ನಂತರ ಭಾಂಡಿಗನಾದ ಯಲ್ಲಪ್ಪನು ತಾಯಿಯನ್ನು ಕಳೆದ ಕರುವಿನಂತೆ ಸಿದ್ಧಲಿಂಗರಲ್ಲಿ ಬಂದು ಚರಣಗಳಿಗೆ ನಮಸ್ಕರಿಸಿ, ಯಪ್ಪ ಎತ್ತಿಕೊಳ್ಳಬೇಕು ಯಪ್ಪ ಅಂತ ಹೇಳಿ ಸಿದ್ಧಲಿಂಗ ಮಹಾರಾಜರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಆಗ ಸಿದ್ಧಲಿಂಗರು ಸಿಟ್ಟಿಗೆದ್ದಂಗ ಮಾಡಿ ನಾಟಕ ಮಾಡ್ತಾರೆ. ಹಾ ಯಾರೇ ಇಲ್ಲ ಅಂತ ಹೇಳಿ ಸಿಟ್ಟಿಗೆದ್ದು ನಾಟಕ ಮಾಡಿ ಆ ಯಲ್ಲಪ್ಪ ಮಹಾರಾಜರು ಪರೀಕ್ಷೆ ಮಾಡ್ತಾರೆ. ತಮ್ಮ ದಿವ್ಯ ಚಕ್ಷುಗಳಿಂದ ಕಂಡಿದ್ರು ಕೂಡ ಯಾರು ನೀನೆಂದರು, ಯಪ್ಪ ನಾನು ಮಿರಿಗಿಯ ಪರದೇಶಿ, ನಾನು ಮಿರಿಗಿಯ ಪರದೇಶಿ ಅಂತ ಹೇಳ್ತಾರ. ಹೀಗೋ ಪರದೇಶಿಯಾದ ನೀನು ಆಶ್ರಮವಾಸಿ ಕಡೆಗೆ ಯಾಕೆ ಬಂದೆ, ಇಲ್ಲಿ ಯಾಕೆ ಬಂದೆಪ್ಪ ಅಂತ ಹೇಳಿ ಕೇಳ್ತಾರ. ಅವಾಗ ಕರವು ತಾಯಿ ಕಡೆ ಬರ್ಬೇಕಲ್ಲವೇ, ಕರವು ತಾಯಿ ಕಡೆನೇ ಬರ್ಬೇಕಲ್ಲ. ಸಿದ್ಧಲಿಂಗರ ಮುಗುಳ್ನಕ್ಕು, ಆಯ್ತು ಕರವು ಏನು ಬಂತು, ಮುಂದೆ ಮುಂದ ಅಂತ ಹೇಳಿ ಕೇಳಿದ್ರು. ಅವಾಗ ಯಲ್ಲಪ್ಪನವರು ಉತ್ತರದಿಂದ ಸಿದ್ಧಲಿಂಗರಿಗೆ ಅಪಾರ ಸಂತೋಷ ಆಯ್ತು. ಯಲ್ಲಪ್ಪನ ಹಂಬಲ, ಹಸಿವ, ನಂಬುಗೆ ಅವರಿಗೆ ಅರ್ಥ ಆಯ್ತು. ಆಯ್ತು, ಕರವು ಮಠದ ಸೇವೆಗೆ ಸಿದ್ಧಗೊಳ್ಳಲಿ ಅಂತ ಹೇಳಿ ಅಪ್ಪಣೆ ಕೊಟ್ಟರು. ಬೆನ್ನ ಚಪ್ಪರಿಸಿ ಆಶೀರ್ವಾದ ಮಾಡಿದ್ರು. ಕಮರಿ ಮಠದ ಕಣ್ಮಣಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದಂತಹ ಯಲ್ಲಪ್ಪ ಮಹಾರಾಜರು ಪ್ರತಿನಿತ್ಯ ಮಠದ ಕಾರ್ಯವನ್ನ ಮಾಡ್ತಾ, ಪ್ರತಿನಿತ್ಯ ಮಠದಲ್ಲಿ ಕಸ ಗುಡಿಸುವುದು, ಮಠದ ದನಗಳ ಕಸವನ್ನು ಬಳಿಯೋದು, ಮಠಕ್ಕೆ ನೀರು ತರುವುದು. ಮಠಕ್ಕೆ ಅಪಾರ ಹೊಲ ಇತ್ತು, ಆ ಹೊಲದಲ್ಲಿ ಗಳೆ ಹೊಡೆದು ಆವಾಗಲೇ ಯಲ್ಲಪ್ಪ ಮಹಾರಾಜರು ಎಲ್ಲ ಕಾರ್ಯದಲ್ಲಿ ಪರಿಣಿತರಾಗಿದ್ರು. ಅವರಿಗೆ ಒಕ್ಕಲತನದ ಎಲ್ಲ ಕೆಲಸಗಳು ಗೊತ್ತಿದ್ದು, ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟರವರೆಗೆ ದಿನನಿತ್ಯ ದಣಿವಿಲ್ಲದೆ, ಆಸರಿಲ್ಲದೆ, ಬ್ಯಾಸರಿಲ್ಲದೆ ಮಠದ ಸೇವೆ ಮಾಡ್ಲಕತ್ತಾರೆ ಯಲ್ಲಪ್ಪ ಮಹಾರಾಜರು ಲಚ್ಚಾಣ ಸಿದ್ಧಲಿಂಗ ಮಠದರುವಾಗ.
ಸೇವೆಯನ್ನು ಮಾಡುವಂತ ಸಂದರ್ಭದಲ್ಲಿ ಯಲ್ಲಪ್ಪ ಮಹಾರಾಜರಿಗೆ ಮೂವತ್ತೈದು ವರ್ಷ, ಮೂವತ್ತೈದು ವರ್ಷ ಆಯುಸ್ಸು. ಬುದ್ಧಿಗೆ ಸಿದ್ಧಿ ಬಂದಿತ್ತು. ಮಠದಲ್ಲಿ ಇರುವಂದಿದ್ರು. ಉಪದೇಶ ಬೇಕಾಗಿತ್ತು, ಗುರುವಿನ ಉಪದೇಶ ಬೇಕಾಗಿತ್ತು. ಹೊಲವು ರೈತನಿಗೆ ಬಿತ್ತಂತ ಹೇಳಿ ಎಂದೂ ಹೇಳಂಗಿಲ್ಲ. ಅದು ಹೊಲ ಹದ ಆಗೈತೆ ಅಂತ ಹೇಳಿ ಯಾವಾಗ ಗೊತ್ತಾಗ್ತದಲ್ಲ, ಹೊಲದೊಳಗ ಹಸಿ ಆಗ್ಯದ, ಇನ್ನೇನು ಬಿತ್ತಬೇಕಂತ ಹೇಳಿ ಯಾವಾಗ ರೈತನಿಗೆ ಗೊತ್ತಾಗ್ತದಲ್ಲ, ಅವ ಒಂದು ಕ್ಷಣ ಲೇಟ್ ಮಾಡಂಗಿಲ್ಲ. ಅದಕ್ಕೆ ಯೋಗ್ಯವಾದಂತ ಬೀಜವನ್ನ, ಆ ಹೊಲಕ್ಕೆ ಬರ್ತಕ್ಕಂತ ಯೋಗ್ಯವಾದಂತ ಬೀಜವನ್ನ ಹೆಂಗ ರೈತ ಬಿತ್ತತಾನೋ ಹಂಗ ಯಲ್ಲಪ್ಪ ಮಹಾರಾಜರು ಯಾವಾಗ ಪರಿಪಕ್ವವಾಗತಾರ ಅವಾಗ ಮಾತ್ರ ಸಿದ್ಧಲಿಂಗ ಮಹಾರಾಜರು ಉಪದೇಶವನ್ನ ನೀಡುವಂತ ಹಂಬಲವನ್ನ ತೋರಿಸ್ತಾರ. ಪ್ರತಿನಿತ್ಯ ಸೂರ್ಯ ಹುಟ್ಟುವುದಕ್ಕಿಂತ ಮುಂಚೆ ಹೇಳ್ತಿದ್ದ. ತಾವು ಕೂಡ ಹೇಳ್ಬೇಕು. ಯಾರು ಎಂಟಕ್ಕೆ ಹೇಳ್ತೀರಿ?